ನಂಗೆ ದೇವರು ಬರುತ್ತೆ, ಕ್ಯಾನ್ಸರ್ ಗುಣಪಡಿಸ್ತೀನಿ, ಈ ರೀತಿಯಾಗಿ ಮಾದೇಶ್ವ ಎನ್ನುವಂತ ಓರ್ವ ವ್ಯಕ್ತಿ ಕತೆ ಕಟ್ಟಿದ್ದ. ಮಾದೇಶ್ವರ ಬೆಟ್ಟದಲ್ಲಿ ಪೂಜೆ, ಅಮಾವಾಸ್ಯೆಗೆ ಹೋಮ, ಬಣ್ಣ ಬಣ್ಣದ ಮಾತು, ಅಮಾಯಕರಿಗೆ ಮಕ್ಮಲ್ ಟೋಪಿ ಹಾಕ್ತಾ ಇದ್ದ ಈ ವ್ಯಕ್ತಿ ದೇವರು ಬಂದಂತೆ ನಟಿಸಿ ಲಕ್ಷ ಲಕ್ಷ ಹಣವನ್ನ ಮಾದೇಶ್ ಪೀಕಿದ್ದ. ಮಂಜುನಾಥ್ ಎಂಬಾತನಿಗೆ ಕತೆ ಕಟ್ಟಿ ಯಾಮಾರಿಸಿದ್ದಾನೆ ಈ ವಂಚಕ ಎನ್ನುವಂಥದ್ದು ಗೊತ್ತಾಗಿದೆ. ಸಾಲ ಕೊಡಿಸೋದಾಗಿ ಅವನೇ ಆ ಹಣ ಇಸ್ಕೊಂಡು ಯಾಮಾರಿಸಿದ್ದು. ಅವನೇ ಸದ್ಯ ಕ್ಯಾನ್ಸರನ್ನು ನಾನು ಗುಣಪಡಿಸ್ತೀನಿ, ನನಗೆ ದೇವರು ಬರುತ್ತೆ ಎನ್ನುವಂಥದ್ದಾಗಿ ವಂಚನೆ ಮಾಡಿರುವಂಥ ಕಥೆ ಇದು. ಸಾಲ ಕೊಡಿಸೋದು, ಅವನೇ ಆ ಹಣ ಇಸ್ಕೊಂಡು ಯಾಮಾರಿಸೋದು, ಸಾಲಕ್ಕೆ EMI ಕೂಡ ನಾನೇ ಕಟ್ತೀನಿ ಅಂತ ಯಾಮಾರಿಸೋ ಮೋಸಗಾರ ಈತ. ಹೆಸರು ಮಾದೇಶ ಎನ್ನುವಂಥದ್ದು ಗೊತ್ತಾಗಿದೆ. ದೇವರ ಹೆಸರು ಹೇಳಿಕೊಂಡು ಮಂಜುನಾಥನಿಂದ ಲಕ್ಷ ಲಕ್ಷವನ್ನ ಮಾದೇಶ ಪೀಕಿದ್ದ. ಮಂಜುನಾಥ್ ತಂದೆ ಇವರಿಗೆ ಹುಷಾರಿ ಇರಲಿಲ್ಲ, ಆರೋಗ್ಯದಲ್ಲಿ ಸಮಸ್ಯೆ ಇತ್ತು. ಅದನ್ನು ಗುಣಪಡಿಸೋದಾಗಿ ವಂಚಿಸಿ ಮಾದೇಶ್ ಎನ್ನುವಂಥ ವ್ಯಕ್ತಿ ಯಾಮಾರಿಸಿದ್ದಾನೆ ಎನ್ನುವಂಥದ್ದು ಗೊತ್ತಾಗಿದೆ. ಆ ಕಾಯಿಲೆ ಗುಣವಾಗದೇ ಇದ್ದಾಗ ಕೊಲೆ ಬೆದರಿಕೆಯನ್ನ ಮಾದೇಶ್ ಹಾಕಿದ್ದಾನೆ. ಮಂಜುನಾಥ್ ಈ ಸಂದರ್ಭದಲ್ಲಿ ದೂರನ್ನ ಕೊಟ್ಟಿದ್ದಾನೆ ಎನ್ನುವಂಥದ್ದು ಗೊತ್ತಾಗಿದೆ. ಮಂಜುನಾಥ್ ಬಳಿ ಬರೋಬ್ಬರಿ 7 ಲಕ್ಷ ಹಣವನ್ನ ಈ ನಯವಂಚಕ ಮಾದೇಶ್ ತೆಗೆದುಕೊಂಡಿದ್ದಾನೆ ಎನ್ನುವಂಥ ಮಾಹಿತಿ ಇದೆ. ಗಮನಿಸ್ತಾ ಇರ್ಬೋದು, ವಂಚಕ ಮಾದೇಶ್ನನ್ನ ನೀವು ನೋಡ್ತಾ ಇದ್ದೀರಾ. ಈತ ದೇವರು ಬಂದಂತೆ ನಟಿಸ್ತಾನೆ, ನನಗೆ ದೇವರು ಬರುತ್ತೆ ಅಂತ ಹೇಳ್ಕೊಂಡು ಯಾಮಾರಿಸುವಂಥ ಕೆಲಸವನ್ನ ಮಾಡ್ತಾನೆ. ಅಷ್ಟೇ ಅಲ್ಲದೆ ಮಂಜುನಾಥ್ ಎನ್ನುವಂಥ ವ್ಯಕ್ತಿ ಮಾದೇಶನಿಗೆ ಹಣ ಕಳಿಸಿರುವಂಥ ಮಾಹಿತಿ ಅಥವಾ ಏನು ಆನ್ಲೈನ್ ಟ್ರಾನ್ಸಾಕ್ಷನ್ ಆಗಿದೆ ಅದರ ಡೀಟೇಲ್ಸನ್ನು ಕೂಡ ನೀವಿಲ್ಲಿ ನೋಡ್ತಾ ಇದ್ದೀರಾ. ದೇವರ ಹೆಸರು ಹೇಳ್ಕೊಂಡು ಮಂಜುನಾಥನಿಂದ ಈತ ಲಕ್ಷ ಲಕ್ಷ ಹಣವನ್ನ ಪೀಕಿದ್ದ ಎನ್ನುವಂತ ಮಾಹಿತಿ ಸಿಕ್ಕಿದೆ. ಮಾದೇಶ್ ಹಾಗೆಯೇ ಆತನ ತಮ್ಮ ಮಧು ವಿರುದ್ಧ ಬ್ಯಾಟರಾಯನಪುರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. 7 ಲಕ್ಷ ಹಣವನ್ನ ವಂಚನೆ ಮಾಡಿದಾನೆ ಎನ್ನುವಂತ ಮಾಹಿತಿ ಸದ್ಯಕ್ಕೆ ಸಿಕ್ಕಿರುವಂಥದ್ದು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹರಿಹರ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಗಮನಿಸ್ತಾ ಇದ್ವಿ, ದೇವರ ಹೆಸರು ಹೇಳ್ಕೊಂಡು ವಂಚನೆ ಮಾಡ್ತಾನೆ ಅಂತ ಹೇಳಿದ್ರೆ ಈ ಮನುಷ್ಯನ ಕೆಲಸ ಎಂಥದ್ದು, ಹಾಗೇನೆ ಯಾವ ರೀತಿಯಾಗಿ ಈತ ಮೋಸ ಮಾಡ್ದ ಮಂಜುನಾಥ್ ಅವರಿಗೆ ಮಾಹಿತಿ ಕೊಡ್ತಾ ಹೋಗುವುದಾದ್ರೆ.
ಸಂಪತ್, ದೇವರ ಹೆಸರು ಹೇಳ್ಕೊಂಡು ಮೋಸ ಮಾಡ್ತಾ ಇರುವಂತದ್ದು ಈಗಿನಂತ ನಡೀತಾ ಇರುವಂತಹ ಈ ಪ್ರಕರಣಗಳೆಲ್ಲ ಅನೇಕ ದಿನಗಳಿಂದಲೂ ಕೂಡ ಅಮಾಯಕರನ್ನ ವಂಚನೆ ಮಾಡುವಂತಹ ಕೆಲಸವನ್ನ ಈ ರೀತಿಯಾಗಿ ಪರಿಚಯಸ್ಥರೇ ಮಾಡುವಂತದ್ದು ಆಗಾಗ ಬೆಳಕಿಗೆ ಬರ್ತಾನೆ ಇರುತ್ತೆ. ಅದರಲ್ಲೂ ಕೂಡ ಮನೆಯಲ್ಲಿ ತಂದೆ ತಾಯಿಗೆ ಹುಷಾರಿಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಮಕ್ಕಳಿಗೂ ಕೂಡ ತುಂಬಾ ಬೇಸರ ಆಗ್ತಿರುತ್ತೆ. ಹೀಗಾಗಿ ಅನೇಕ ಬಾರಿ ಅವರು ಅದನ್ನ ಸರಿಪಡಿಸ್ಬೇಕು ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಬೇರೆ ಬೇರೆ ರೀತಿ ಮೆಡಿಕಲಿಗೆ ಪ್ರಯತ್ನವನ್ನ ಪಟ್ಟಿರ್ತಾರೆ. ಕೊನೆಗೆ ದೇವರ ಮೊರೆ ಹೋಗುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಅಂತವರನ್ನೇ ಈ ಬಂಡವಾಳ ಮಾಡಿಕೊಂಡಂತಹ ಈ ಮಾದೇಶ ಏನಿದ್ದಾನೆ, ನನ್ನ ಮೇಲೆ ದೇವರು ಬರುತ್ತೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಮಾದೇಶ್ವರ ಬೆಟ್ಟದಲ್ಲಿ ಪೂಜೆ ಮಾಡ್ಬೇಕಾಗುತ್ತೆ, ಅಮಾವಾಸ್ಯೆಗೆ ಹೋಮ ಮಾಡಿದ್ರೆ ನಿಮ್ಮ ತಂದೆಗೆ ಹುಷಾರಾಗುತ್ತೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ನಂಬಿಸಿರ್ತಾನೆ. ಈ ಮಂಜುನಾಥ ಎಂಬಾತರಿಗೆ ಈ ಮಾದೇಶ ಕಥೆ ಕಟ್ಟಿ ಈ ರೀತಿಯಾಗಿ ದೋಖ ಮಾಡಿರುವಂತದ್ದು. ಸದ್ಯಕ್ಕೆ ಮಂಜುನಾಥ್ ತಂದೆ ಏನಿದ್ದಾರೆ ಅವರು ಕ್ಯಾನ್ಸರ್ ಮತ್ತು ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ. ಹೀಗಾಗಿ ಅದನ್ನ ನಾನು ಸರಿಪಡಿಸ್ತೇನೆ, ಗುಣಪಡಿಸ್ತೇನೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಈತ ನಂಬಿಸಿರ್ತಾನೆ. ಅದಾದ್ಮೇಲೆ ಮಾದೇಶ್ವರ ಬೆಟ್ಟಕ್ಕೆ ಕರ್ಕೊಂಡು ಹೋಗಿ ಪೂಜೆ ಮಾಡ್ತಾ ಇರ್ತಾನೆ. ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಮೈ ಮೇಲೆ ಮಾದೇಶ್ವರ ಸ್ವಾಮಿ ಬಂದಂತೆ ನಾಟಕವಾಡಿ ಇವರಿಗೆ ನಂಬಿಸಿರುವಂತದ್ದು. ಅದಾದ್ಮೇಲೆ ಪೂಜೆ ಮಾಡಿಸೋದಕ್ಕೆ 50,000 ಬೇಕು ಅಂತ ಹಣವನ್ನ ಪಡ್ಕೊಂಡಿರ್ತಾನೆ. ಆದ್ರೆ ಹಣ ಮಂಜುನಾಥ್ ಹತ್ರ ಇರೋದಿಲ್ಲ, ಬಡ್ಡಿಗೆ ಸಾಲ ಕೊಡಿಸಿರ್ತಾನೆ. ಇವನೇ ಸಾಲ ಕೊಡಿಸೋದು, ಇವನೇ ಆ ಹಣವನ್ನ ತೆಗೆದುಕೊಳ್ಳೋದು. ಆನಂತರ ನಾನೇ EMI ಕಟ್ತೀನಿ ಅಂತ ಕೂಡ ನಂಬಿಸಿರ್ತಾನೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ಅವ್ರ ತಂದೆಗೆ ಹುಷಾರಾಗಿರೋದಿಲ್ಲ, ಸಾಕಷ್ಟು ಅನುಮಾನ ಕೂಡ ಬಂದಿರುತ್ತೆ. ಬರೋಬ್ಬರಿ 7 ಲಕ್ಷ ರೂಪಾಯಿ ಹಣವನ್ನ ಈ ಮಂಜುನಾಥ್ ಕಡೆಯಿಂದ ಕಿತ್ಕೊಂಡಿರುವಂತದ್ದು. ಅದಾದ್ಮೇಲೆ ಕಾಯಿಲೆನೂ ಕೂಡ ಗುಣ ಆಗ್ಲಿಲ್ಲ. ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ನನಗೀಗಾಗ್ಲೇ ಮದುವೆ ಆಗ್ಬಿಟ್ಟಿದೆ, ಹೀಗಾಗಿ ನನ್ನ ಮೇಲೆ ದೇವರು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಈ ಮಾದೇಶ್ ಕತೆ ಕಟ್ಟಿರ್ತಾನೆ. ಹೀಗಾಗಿ ನೊಂದಂತಹ ಈ ಮಂಜುನಾಥ್ ಏನಿದ್ದಾರೆ ಈಗ ಬ್ಯಾಟರಾಯನಪುರ ಪೊಲೀಸ್ ಠಾಣೆಯಲ್ಲಿ FIR ಕೂಡ ದಾಖಲು ಮಾಡಿದ್ದಾರೆ. ಇನ್ನು ತನಿಖೆಯನ್ನು ಕೂಡ ಪೊಲೀಸರು ನಡೆಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ದೇವರ ಮೇಲಿರುವಂತಹ ನಂಬಿಕೆ ಆಗಿರಬಹುದು ಮತ್ತು ಜನರ ಒಂದು ಅಮಾಯಕತನ ಏನಿದೆ ಅದನ್ನ ದುರುಪಯೋಗ ಪಡಿಸ್ಕೊಂಡು ಈ ರೀತಿ ವಂಚನೆ ಮಾಡುವಂತರ ಜಾಲ ಹೆಚ್ಚಾಗಿರುತ್ತೆ. ಇನ್ನಾದ್ರೂ ಜನ ಎಚ್ಚೆತ್ಕೊಳ್ಬೇಕಾಗತ್ತೆ, ಇಲ್ದಿದ್ರೆ ಇಂಥವ್ರೆ ಹೆಚ್ಚಾಗಿ ಈ ರೀತಿಯಾದ ಕೃತ್ಯವನ್ನ ಮಾಡ್ತಾರೆ. ಇನ್ನೇನು ಪೊಲೀಸರು ಈ ಮಾದೇಶನನ್ನ ಬಂಧಿಸಿ ವಿಚಾರಣೆಯನ್ನ ನಡೆಸಬೇಕಾಗಿದೆ. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.